ಸರ್, ಎಷ್ಟು ಖುಷಿ ಇದೆ ಸರ್?
ನನಗೆ ಭಾಳ ಖುಷಿ ಇದೆ. ನಾನು ಹೋಗಿ ನೋಡೋಕ್ಕಾಗಿಲ್ಲ. ಯಾಕಂದರೆ ಈಗ ಈಗ ನಾವು ಹೋದರೆ ಎಲ್ಲೋ ಸಂದಿಲಿ ಹೋಗ್ಬಿಟ್ಟು ಹೋಗಿ ಬಂದ್ಬಿಡ್ಬೇಕಾಗುತ್ತೆ. ತುಂಬ ಜನ ಹೋಗ್ತಿದ್ದಾರೆ. ಯಾಕಂದರೆ ಅವ್ರನ್ನ ಇಡೀ ಕರ್ನಾಟಕ ಪ್ರೀತಿಸುವಂಥ ಮುತ್ತು ಅದು. ಸೊ ಅಣ್ಣ ಮತ್ತೆ ಅವ್ರನ್ನ ಅಂದರೆ ಗೊತ್ತಿರೋ ವಿಷಯ ಅದು. ಅವರು ನಿಜವಾಗ್ಲೂ ಖುಷಿ ಖುಷಿಯಾಗಿ ಹೊರಗಡೆ ಬರ್ತಾರೆ ಅಲ್ಲಿಂದ. ಆ ಒಂದು ಏನು ಅನಾರೋಗ್ಯ ಅನ್ನೋದಿತ್ತು, ಅದನ್ನು ಹೊಡೆದು ಹೊರಗಡೆ ಬರ್ತಾರೆ ಅನ್ನೋದು ನಮಗೆ ಯಾವಾಗಲೂ ಗೊತ್ತಿರುವಂಥ ವಿಷಯ. ಸೊ ಖಂಡಿತವಾಗ್ಲೂ ಆರೋಗ್ಯಕರವಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ. ಇನ್ನೂ ನೂರಾರು ಸಿನಿಮಾಗಳನ್ನ ಮಾಡಬೇಕು. ನಮ್ಮ ಶಿವಣ್ಣ, ಶಿವಣ್ಣ ಲವ್ you. ಬಂದಿದ್ದಾರೆ ಅನ್ನೋ ಖುಷಿ ನನಗಂತೂ ಜಾಸ್ತಿ.
ಅಂದರೆ ಅವ್ರು ಹೇಳಿದ್ದು ಜಿ ಫ್ಯಾಮಿಲಿ ಬಗ್ಗೆನೇ. ಆ ಫ್ಯಾಮಿಲಿ ಅಂದರೆ ನನಗೆ ಜಾಸ್ತಿ ಕಾನ್ಫಿಡೆಂಟ್ ಜಾಸ್ತಿ, ಅವರಷ್ಟು ನನ್ನ ನೋಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ನಿಮ್ಮ ಜೊತೆ ಓಡಾಡೋದು.
ನಾನು ಅದೇ ಫ್ಯಾಮಿಲಿ ಆಗಿರೋದ್ರಿಂದ ನಾನು ಈಗ ಅವ್ರ ತಮ್ಮ ಇದ್ದಾಗೇನೆ ನಮ್ಮ ಆ ಥರನೇ ಬರ್ತೀನಿ. ಸೊ ಹಾಗಾಗಿ ನಮ್ಮಣ್ಣ ಆರೋಗ್ಯವಾಗಿ ವಾಪಸ್ ಬಂದಿರೋದು ನನಗೆ ತುಂಬ ಖುಷಿ ಇದೆ. ಸೊ ಲವ್ you Shivanna. ಆದಷ್ಟು ಬೇಗ ನಾನು ಶಿವಣ್ಣನ ಹೋಗಿ ನೋಡೋಣ. ಬಹಳ ಖುಷಿ ಆಗ್ತಿರುವಂಥ ವಿಷಯ, ಯಾಕಂದರೆ ಒಂದು ಸಕ್ಸಸ್ ಮೀಟ್ ಅಂತಲೇ ಹೇಳ್ಬೋದು ಇದನ್ನು. ನಾನು ಯಾವ ಸಿನಿಮಾ ಬಗ್ಗೆ ಮಾತಾಡ್ತೀನಿ ಅನ್ನೋದು ನಿಮಗೆ ಗೊತ್ತೀಗ. ರುದ್ರ ಗರುಡ ಪುರಾಣ. ಸೊ ಈ ಸಿನಿಮಾದ ಬಗ್ಗೆ ಮಾತಾಡೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ, ಖುಷಿ ಅನಿಸುತ್ತೆ. ಯಾಕಂದರೆ ವಿಶೇಷವಾದ ಪಾತ್ರನ ನನ್ನ ಗೆಳೆಯ, ಸೊ ಈ ಚಿತ್ರದ ನಿರ್ದೇಶಕರು, ನನ್ನ ಆತ್ಮೀಯ ಸ್ನೇಹಿತರು KS Nandish ವಿಶೇಷವಾದ ಪಾತ್ರನ ಕೊಟ್ಟು, ಅಂದರೆ ರೆಗ್ಯುಲರಾಗಿ ಏನೋ ಒಂದು ಕಾಮಿಡಿ ಪಾತ್ರಗಳಲ್ಲಿ ಕಾಣಿಸ್ಕೊತಾ ಇದ್ದೆ, ಆ ಒಂದು ಪಾತ್ರನ ಬಿಟ್ಟು ಒಂದು ಬೇರೆ ಪಾತ್ರನ ನಿನ್ನ ಹತ್ರ ಮಾಡಿಸ್ತೀನಿ ಅಂತೇಳಿ ಒಂದು ರಿಪೋರ್ಟರ್ ಕ್ಯಾರೆಕ್ಟರ್ನ ಮಾಡಿಸಿ, ಇದು ಎಲ್ರಿಗೂ ಕೂಡ ಭಾಳ ಇಷ್ಟ ಆಗಿರುವಂಥ ಒಂದು ಕ್ಯಾರೆಕ್ಟರ್ಗೆ ಹೊರಬರುತ್ತೆ. ಸೊ ಅದು ನನಗೂ ಕೂಡ ತುಂಬ ಒಂದು ಸಂತೋಷ. ಒಂದು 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 ಬೇರೆ ಥರ ಪಾತ್ರನ ನಮ್ಮ ಹತ್ರ ಮಾಡಿಸೋದು ಅದೊಂದು ಚಾಲೆಂಜಿಂಗ್ ಅದು. ಸೊ ಆ ಚಾಲೆಂಜ್ನ ತೊಗೊಂಡು ಇಲ್ಲ ಇಲ್ಲ ನಾನು ನಿನ್ನ ಹತ್ರ ಮಾಡಿಸ್ತೀನಿ ಅಂತ ಹೇಳಿ ಒಬ್ಬ ಗೆಳೆಯನಾಗಿ, ನಿರ್ದೇಶಕನಾಗಿ ನನ್ನ ಸ್ನೇಹಿತ ನಂದೀಶ್ ಮಾಡಿರೋ ಕೆಲಸ ನನಗೆ ಆ ರಿವ್ಯೂಗಳಲ್ಲಿ ನನ್ನ ಹೆಸರನ್ನ ಹೇಳಿದಾಗ ನನಗೆ ತುಂಬ ಹೆಮ್ಮೆ ಅನ್ನಿಸ್ತು, ಖುಷಿ ಅನ್ನಿಸ್ತು. ಸೊ ಮತ್ತು ಚೊಚ್ಚಲ ನಿರ್ಮಾಣ ನಮ್ಮ ಅಶ್ವಿನಿ ಆರ್ಟ್ ಪ್ರೊಡಕ್ಷನ್ಸ್ ಅವರು. ಸೊ ಲೋಹಿತ್ ಸರ್ಗೂ ಕೂಡ ಅವರು ತುಂಬ ಖುಷಿಯಾಗಿದ್ದಾರೆ. ಜನಗಳ ರಿವ್ಯೂ ಆಗಿರ್ಬೋದು, ಇದನ್ನೆಲ್ಲ ನೋಡಿ ತುಂಬ ಸಿನಿಮಾ ಮೇಲೆ ಒಂದು ಗೌರವ, ಸಿನಿಮಾ ಮೇಲೆ ಒಂದು, ಅವ್ರ ಸಿನಿಮಾ ಮೇಲೆ ಒಂದು, ಅಂದರೆ ನಮ್ಮ ಸಿನಿಮಾ ಮೇಲೆ ಒಂದು ಹೆಮ್ಮೆ ಇದೆ ಅವ್ರಿಗೆ. ಸೊ ಒಂದು ಸಿನಿಮಾ ಗೆದ್ದಿದೆ ಅಂತಂದಾಗ ಇಡೀ ಒಂದು ತಂಡ ಸಂಭ್ರಮಿಸುತ್ತೆ. ಸೊ ಆ ಸಂಭ್ರಮದ ಒಂದು ದಿನ ಇವತ್ತು ತುಂಬ ಖುಷಿಯಾಗುತ್ತೆ. ಸೊ ನಾನು ಕೂಡ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದಾಗ ಅನಿಸಿದ್ದು, ಒಂದು ಸಸ್ಪೆನ್ಸ್ ಥ್ರಿಲ್ಲರು ಜೊತೆಗೆ ಒಂದು ಎಮೋಷನ್ ಕಂಟೆಂಟು, ನಿಮ್ಮ ಹಾಸ್ಯ, ಪ್ರತಿಯೊಂದು ಕೂಡ ಪ್ರತಿಯೊಂದು ಎಲಿಮೆಂಟು ಇರುವಂಥ ಒಂದು ಸಿನಿಮಾ. ದಯವಿಟ್ಟು ಮಿಸ್ ಮಾಡ್ಕೊಳ್ಳದೆ ಥಿಯೇಟ್ರಿಗೆ ಹೋಗಿ ಕೂತ್ಕೊಂಡು ಈ ಸಿನಿಮಾನ ನೋಡಿ. ಇನ್ನೂ ಯಾರ್ಯಾರು ನೋಡಿಲ್ಲ ಅವರೆಲ್ಲ ಹೋಗಿ ಸಿನಿಮಾ ನೋಡಿ. ನಿಜವಾಗ್ಲೂ ನೀವು ಹೊರಗಡೆ ಬರಬೇಕಿದ್ರೆ ಒಂದು ಒಳ್ಳೆ ಸಿನಿಮಾ ನೋಡ್ದೋ ಇವತ್ತು ಈ ವಾರ ಅಥವಾ ಈ ದಿನ ನಾನು ಒಂದು ಒಳ್ಳೆ ಸಿನಿಮಾ ನೋಡ್ಕೊಂಡು ಹೊರಗಡೆ ಬಂದೆ ಅಂತ ಖಂಡಿತವಾಗ್ಲೂ ನಿಮ್ಗೆ ಅನಿಸುತ್ತೆ. ಆ ಥರ ಸಿನಿಮಾ. ದಯವಿಟ್ಟು ಎಲ್ಲರೂ ಕೂಡ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಥಿಯೇಟ್ರಲ್ಲೇ ನೋಡಿ.
ಸರ್, ನಿಮಗೆ ಕಾಮಿಡಿ ರೋಲ್ ಕಷ್ಟ ಅನಿಸ್ತಾ ಇಲ್ಲ ಈ ಪಾತ್ರ ತುಂಬ ಕಷ್ಟ ಅನಿಸ್ತಾ?
ಇಲ್ಲ, ನಾನು ಹೇಳ್ತಾ ಬಂದಿಲ್ಲ, ಒಬ್ಬ ನಟನಿಗೆ ವಿಭಿನ್ನವಾದ ಪಾತ್ರಗಳನ್ನ ಕೊಟ್ಟರೆ ಖಂಡಿತವಾಗ್ಲೂ ಅವನಿಗೆ ಖುಷಿ ಆಗುತ್ತೆ. ಸೊ ಆ ರೀತಿಯಾಗಿ ಬಂದಾಗ ವಿಭಿನ್ನವಾದ ಪಾತ್ರ ಇಲ್ಲ ಒಂದು ಸ್ವಲ್ಪ ಹಾಂ, ಜರ್ನಲಿಸಮ್,
ಜರ್ನಲಿಸಮ್ ನಿಮ್ಮದು ಫಸ್ಟ್ ಟೈಮ್ ಜರ್ನಲಿಸಮ್ ಆಗಿ ನಿಮ್ಮದು?
ಜರ್ನಲಿಸ್ಟ್ ಆಗಿ.
ಹೌದು, ಕೆಲಸ ಅದರಲ್ಲೇ ಮಾಡ್ತಿದ್ವಿ ಒಂದಷ್ಟು ವರ್ಷ. ಆದರೆ ಈ ಥರ ಒಂದು ರಿಪೋರ್ಟಿಂಗ್ ಕ್ಯಾರೆಕ್ಟ್ರು, ಅದರ ರಿಸರ್ಚ್ ಮಾಡೋದು, ಈ ಥರದ್ದೆಲ್ಲ ಮಾಡಿರಲಿಲ್ಲ ಕ್ಯಾರೆಕ್ಟ್ರನ್ನ. ಸೊ ಅದು ಯಾಕಂದರೆ ನಂದೀಶ್ ಅವರು ಚಾಲೆಂಜಿಂಗ್ ಆಗಿ ತೊಗೊಂಡು, ಇಲ್ಲ ನೀನೇ ಮಾಡ್ಬೇಕು ಇದನ್ನು ಅಂತ ಹೇಳ್ಬಿಟ್ಟು ಹೇಳಿದಾಗ ನಾನು ಅದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಮಾಡಿಕೊಂಡೆ. ಯಾಕಂದ್ರೆ ನಾನು ಯಾವುದೇ ಸ್ಕ್ರಿಪ್ಟ್ ಆದ್ರೂ ಒಂದಿನ ಎರಡು ದಿನ ಮುಂಚೆ ತರಿಸ್ಕೊಂಡು ಅದನ್ನು ಓದ್ಕೊಂಡು ಒಂದು ಮೂರು ನಾಲ್ಕು ಥರ ವೆರೈಟಿನ ಅವ್ರಿಗೆ ತೋರಿಸಿದಾಗ ಅವರು ಇಲ್ಲ ಈ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಸೊ ಅದರಲ್ಲಿ ಒಬ್ಬ ಕಲಾವಿದನಾಗಿ ನಾನು ಏನು ಮಾಡಬೇಕಾಗಿತ್ತು ಅದನ್ನು ಮಾಡಿದ್ದೀನಿ. ಕಷ್ಟ ಅಂತ ಅಥವಾ ಈಸಿ ಅಂತ ಯಾವುದೂ ಇರಲ್ಲ, ಎಲ್ಲವುದೂ ಕಷ್ಟವಾಗೇ ಇರುತ್ತೆ, ಎಲ್ಲವುದೂ ಈಸಿಯಾಗೇ ಇರುತ್ತೆ. ಸೊ ನಾವು ಮಾಡಿ ಜನರನ್ನ ಮೆಚ್ಚಿಸ್ಬೇಕು. ಸೊ ಅವ್ರ ಪ್ರೀತಿ ಪಡ್ಕೊಬೇಕು ಅಂತಂದಾಗ ಆ ಪಾತ್ರವಾಗಿ ನಾವಿರಬೇಕು. ಸೊ ಅದು ಜೀವಿಸಿದ್ದೀನಿ ಅನ್ನೋ ಒಂದು ಖುಷಿ ರಿವ್ಯೂಸ್ಗಳಲ್ಲಿ ಗೊತ್ತಾಗಿದೆ. ಅದು ನನಗೆ ಹೆಮ್ಮೆ ಇದೆ.
ಸರ್, ನಿನ್ನೆ.
Thank you.